ಆತ್ಮೀಯ ಸ್ಪರ್ಧಾ ಮಿತ್ರರೇ, welcome back to Amogha Jnana Jagattu YouTube channel. ಇಂದಿನ ಅವಧಿಯಲ್ಲಿ ನಾವು ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾಗುವಂತಹ ಅರ್ಥಶಾಸ್ತ್ರದ ಪ್ರಮುಖ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ. ಮೊದಲನೆಯದಾಗಿ, ಭಾರತದ ಯೋಜನಾ ಆಯೋಗವನ್ನು ಯಾವಾಗ ಸ್ಥಾಪಿಸಲಾಯಿತು? ಹತ್ತೊಂಬತ್ತು ನೂರ ಐವತ್ತೆರಡು, ಹತ್ತೊಂಬತ್ತು ನೂರ ಐವತ್ತು, ಹತ್ತೊಂಬತ್ತು ನೂರ ಐವತ್ತಾರು, ಹತ್ತೊಂಬತ್ತು ನೂರ ಐವತ್ಮೂರು. ಉತ್ತರ ಹತ್ತೊಂಬತ್ತು ನೂರ ಐವತ್ತರಲ್ಲಿ. ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ರಾಷ್ಟ್ರೀಕೃತಗೊಂಡ ಬ್ಯಾಂಕುಗಳ ಸಂಖ್ಯೆ ಎಷ್ಟು? ಹದಿನಾರು, ಇಪ್ಪತ್ತೊಂದು, ಹದಿನಾಲ್ಕು, ಹನ್ನೆರಡು. ಉತ್ತರ ಹದಿನಾಲ್ಕು. ಭಾರತದಲ್ಲಿ ಪಿನ್ಕೋಡ್ ಬಳಕೆ ಪ್ರಾರಂಭವಾದದ್ದು ಯಾವಾಗ? ಹತ್ತೊಂಬತ್ತು ನೂರ ಎಪ್ಪತ್ತೆರಡು, ಹತ್ತೊಂಬತ್ತು ನೂರ ಎಂಬತ್ತು, ಹತ್ತೊಂಬತ್ತು ನೂರ ಐವತ್ತು, ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರು. ಉತ್ತರ ಹತ್ತೊಂಬತ್ತು ನೂರ ಎಪ್ಪತ್ತೆರಡು. ಬ್ಯಾಂಕುಗಳ ಬ್ಯಾಂಕ್ ಎಂದು ಯಾವುದನ್ನು ಕರೆಯುತ್ತಾರೆ? ಭಾರತೀಯ ಸ್ಟೇಟ್ ಬ್ಯಾಂಕ್, ಭಾರತೀಯ ರಿಸರ್ವ್ ಬ್ಯಾಂಕ್, ಅಪೆಕ್ಸ್ ಬ್ಯಾಂಕ್, ನಬಾರ್ಡ್. ಉತ್ತರ ಭಾರತೀಯ ರಿಸರ್ವ್ ಬ್ಯಾಂಕ್. ಭಾರತದಲ್ಲಿ ಕುಟುಂಬ ಯೋಜನೆಯನ್ನು ಯಾವಾಗ ಅಧಿಕೃತವಾಗಿ ಜಾರಿಗೊಳಿಸಲಾಯಿತು? ಹತ್ತೊಂಬತ್ತು ನೂರ ಐವತ್ತಾರು, ಹತ್ತೊಂಬತ್ತು ನೂರ ಎಪ್ಪತ್ತು, ಹತ್ತೊಂಬತ್ತು ನೂರ ತೊಂಬತ್ತು, ಹತ್ತೊಂಬತ್ತು ನೂರ ಐವತ್ತೆರಡು. ಉತ್ತರ ಹತ್ತೊಂಬತ್ತು ನೂರ ಐವತ್ತೆರಡರಲ್ಲಿ. ಏಷ್ಯನ್ ಅಭಿವೃದ್ಧಿ ಬ್ಯಾಂಕ್ ಎಡಿಬಿ ನ ಮುಖ್ಯ ಕಚೇರಿ ಎಲ್ಲಿದೆ? Manila, Tokyo, Singapore, Beijing. ಉತ್ತರ ಮನೀಲಾ. ಭಾರತದಲ್ಲಿ ಬ್ರಿಟಿಷರು ಕಾಗದದ ಕರೆನ್ಸಿ ನೋಟುಗಳನ್ನು ಯಾವಾಗ ಜಾರಿಗೆ ತಂದರು? ಹದಿನೆಂಟುನೂರ ಅರವತ್ತು, ಹತ್ತೊಂಬತ್ತು ನೂರ ಹತ್ತು, ಹದಿನೆಂಟುನೂರ ಎಂಬತ್ತೆರಡು, ಹತ್ತೊಂಬತ್ತು ನೂರ ಒಂಬತ್ತು.
ಉತ್ತರ ಹತ್ತೊಂಬ ಹದಿನೆಂಟುನೂರ ಎಂಬತ್ತೆರಡು. ಪ್ರಸಾರ ಭಾರತಿಯನ್ನು ಸ್ಥಾಪಿಸಿದ್ದು ಯಾವಾಗ? ಹತ್ತೊಂಬತ್ತು ನೂರ ತೊಂಬತ್ತೇಳು, ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು, ಎರಡು ಸಾವಿರದ ಒಂದು, ಎರಡು ಸಾವಿರದ ಐದು. ಉತ್ತರ ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ. ಭಾರತೀಯ ಕೃಷಿ ಸಂಶೋಧನಾ ಸಂಸ್ಥೆ I A R ಐಯನ್ನು ಸ್ಥಾಪಿಸಿದ್ದು ಯಾವಾಗ? ಜುಲೈ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತು, ಜನವರಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತು, ಜೂನ್ ಹತ್ತೊಂಬತ್ತು ನೂರ ಐವತ್ತು, ಡಿಸೆಂಬರ್ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ. ಉತ್ತರ ಜುಲೈ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಲ್ಲಿ. ಭಾರತೀಯ ಜೀವ ವಿಮಾ ನಿಗಮ ಎಲ್ I C the ಕೇಂದ್ರ ಕಚೇರಿ ಎಲ್ಲಿದೆ? ಕೋಲ್ಕತ್ತಾ, ಚೆನ್ನೈ, ಮುಂಬೈ, ಹೈದರಾಬಾದ್. ಉತ್ತರ ಮುಂಬೈ. ಈ ಪ್ರಶ್ನೋತ್ತರಗಳು ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.